ಚುನಾವಣೆಯ ಗಿಮಿಕ್ಸ್ ರೀ ಇವ್ರದ್ದು. ಚುನಾವಣೆಗೆ ಪಾರ್ಲಿಮೆಂಟ್ ಚುನಾವಣೆಗೋಸ್ಕರ ಎಲ್ಲ ಗಿಮಿಕ್ಸ್ಗಳನ್ನು ಮಾಡ್ತಾ ಇದ್ದಾರೆ. ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ರಾಯರೆಡ್ಡಿ ಹೇಳಿದಾರಲ್ಲ, Congress ಸಿನ ನಾಯಕರು, ಫೈನಾನ್ಷಿಯಲ್ ಅಡ್ವೈಸರ್ ಅವರು, ಅವ್ರೇನು ಹೇಳಿದ್ದಾರೆ, ನಾವು ಇದಕ್ಕೆ ಹಿಂಗೆ ಮಾಡ್ಕೊಂಡು ಹೋದ್ರೆ ಸರ್ಕಾರ ಪಾಪರ್ ಆಗೋತತೆ, ಅದಕ್ಕೆ ಮುಂದಿನ ಸರಿ ಮಾಡುವಾಗ ಎಲ್ಲ ಕಂಡೀಷನ್ಸ್ ಹಾಕ್ತೀರಿ ಪಾರ್ಲಿಮೆಂಟ್ election ಅಂತ ಅಂತ ಹೇಳಿದ್ದಾರೆ. ಅರ್ಥ ಆಯ್ತಲ್ಲ ಅದಕ್ಕೆ? ಅಂದರೆ ಎಲ್ಲ ಗ್ಯಾರಂಟಿಗಳು ಗೋತಾ ಗೋವಿಂದ, ಎಲ್ಲ ಗ್ಯಾರಂಟಿಗಳು ಗೋವಿಂದ ಅನ್ನೋ ಥರ.
ಮೊನ್ನೆ Congress ಶಾಸಕರಿಗೆ ಇನ್ಕ್ಲೂಡಿಂಗ್.
ಯಾರ್ಯಾರಿಗೆ ಮೂಗಿಗೆ ತುಪ್ಪ ಸವರ್ ಸವರ್ಬೇಕು ಆ ಥರ ಇರೋವಂಥ ಎಮ್ ಎಲ್ ಎಗಳಿಗೆಲ್ಲ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಯಾಕಂದರೆ Congress ಲ್ಲಿ ಇರುವಂಥ ಎಮ್ ಎಲ್ ಎಗಳು ತಿರುಗಿ ಬಿದ್ದಿರೋದು ಎಲ್ಲರಿಗೂ ಗೊತ್ತಿದೆ. ಓಪನ್ ಆಗಿ ಪ್ರೆಸ್ ಮೀಟಲ್ಲೂ ಹೇಳಿದ್ದಾರೆ, ಕಳೆದ ಏಳು ತಿಂಗಳಿಂದ ಒಂದೇ ಒಂದು ಅಭಿವೃದ್ಧಿ ಕಲ್ಲು ಹಾಕಿಲ್ಲ ಅಂತ ಹೇಳಿದ್ದಾರೆ. ಮತ್ತು ಎಲ್ಲರೂ ಕೂಡ ಪಾರ್ಲಿಮೆಂಟ್ ಆದಮೇಲೆ Congress ಅವರೆಲ್ಲ ಖಾಲಿ ಮಾಡ್ತಾರೆ, ಪಾರ್ಟಿ ಬಿಡ್ತಾರೆ ಅನ್ನೋ ಗುಮಾನಿ ಕೂಡ ಅವರಿಗೆ ಯಾವಾಗ ಇಂಟೆಲಿಜೆನ್ಸಿಯಿಂದ ಹೋಗಿದೆ. ಈ ದೃಷ್ಟಿಯಿಂದ ಎಲ್ಲರಿಗೂ ಕೂಡ ಈ ರೀತಿ ಮಾತುಗಳನ್ನು ಹೇಳ್ತಾ ಇದ್ದಾರೆ.